ವಿದೇಶದಲ್ಲಿರೋ ಭಾರತೀಯರಿಗೂ ಪಿಂಚಣಿ, ಎನ್‌ಆರ್‌ಐ ಒಸಿಐಗಳಿಗೂ ಇದೆ ಎನ್‌ಪಿಎಸ್. ಆರ್ಥಿಕ ಭದ್ರತೆ ಯಾರಿಗ್ ಬೇಡ ಹೇಳಿ? ಬದುಕೋಕೆ ಗಾಳಿ, ನೀರು, ಬೆಳಕು, ಆಹಾರ ಹೇಗೆ ಅಗತ್ಯನೋ ಹಾಗೆ ದುಡ್ಡು ಕಾಸು ಕೂಡ ಬೇಕೇ ಬೇಕು. ಆರೋಗ್ಯದಲ್ಲಿ ಸ್ವಲ್ಪ ಏರ್ಪೇರಾದ್ರೂ ಚಿಕಿತ್ಸೆಗೆ, ಮೆಡಿಸಿನ್ಗೆ ಹಣ ಬೇಕಾಗುತ್ತೆ. ವಯಸ್ಸು ಅರವತ್ತು ಎಪ್ಪತ್ತು ದಾಟ್ತಿದ್ದಂತೆ ದುಡಿಯೋ ತಾಕತ್ ಕೂಡ ಕಡಿಮೆ ಆಗುತ್ತೆ. ಜೀವನದ ಸಂಧ್ಯಾಕಾಲ ಅಂದ್ರೆ ನಿವೃತ್ತಿ ಜೀವನದ ಇಪ್ಪತ್ತು ಮೂವತ್ತು ವರ್ಷಕ್ಕೆ ಬೇಕಾಗುವಷ್ಟು ಫಂಡ್ ನಮ್ಮ ಖಾತೆಯಲ್ಲಿ ಇರಬೇಕು ಅಥವಾ ಪ್ರತಿ ತಿಂಗಳು ಖರ್ಚಿಗೆ ಬೇಕಾದಷ್ಟು ದುಡ್ಡು ಸಿಗ್ತಿರ್ಬೇಕು. ಅದಕ್ಕೆ ತಕ್ಕಂತೆ ಹೂಡಿಕೆ ಮಾಡಿರ್ಬೇಕು ಅಥವಾ ಪೆನ್ಷನ್ ಪ್ಲಾನ್ ಇರಬೇಕು. ಅಂದಹಾಗೆ ಭಾರತದಿಂದ ದೂರದ ದೇಶಕ್ಕೆ ಹೋಗಿ ಸಾಧ್ಯ ಆದಷ್ಟು ವರ್ಷಗಳು ದುಡಿದು ವಾಪಸ್ ಭಾರತಕ್ಕೆ ಬಂದು ನೆಲೆಸೋ ಲಕ್ಷಾಂತರ ಭಾರತೀಯರಿದ್ದಾರೆ. ಅವರು ಈಗ ದುಡಿತಿರೋ ದುಡ್ಡು ಮುಂದಿನ ಭವಿಷ್ಯದ ಭದ್ರತೆಗೂ ಸಹಾಯ ಆಗ್ಬೇಕಾಗತ್ತೆ. ಅದಕ್ಕಾಗಿ ಭಾರತ ಸರ್ಕಾರದಿಂದ ಜಾರಿಯಲ್ಲಿರೋ ಅಧಿಕೃತ ಪಿಂಚಣಿ ಯೋಜನೆ ಎನ್‌ಪಿಎಸ್. ಈ ಎನ್‌ಪಿಎಸ್ ಬೇರೆ ದೇಶಗಳಲ್ಲಿ ಕೆಲಸ ಮಾಡ್ತಿರೋ ಭಾರತೀಯ ಪ್ರಜೆಗಳು ಹಾಗೂ ವಿದೇಶಿ ಪ್ರಜೆಯಾಗಿರೋ ಭಾರತೀಯ ಮೂಲದವರು ಇಬ್ರಿಗೂ ಅನ್ವಯ ಆಗುತ್ತೆ. ಎನ್‌ಆರ್‌ಐ ಮತ್ತು ಒಸಿಐಗಳು ಎನ್‌ಪಿಎಸ್ ನಲ್ಲಿ ಹೂಡಿಕೆ ಮಾಡೋಕೆ ಅವಕಾಶ ಇದೆ. ಅದಕ್ಕೆಲ್ಲ ಏನೆಲ್ಲ ಬೇಕಾಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಎನ್‌ಆರ್‌ಐ ಅಂದ್ರೆ ಅನಿವಾಸಿ ಭಾರತೀಯರು. ಭಾರತದ ಪಾಸ್ಪೋರ್ಟ್ ಇದ್ದು ಉದ್ಯೋಗ ವ್ಯಾಪಾರಕ್ಕಾಗಿ ಬೇರೆ ದೇಶದಲ್ಲಿ ವಾಸ ಮಾಡ್ತಿರೋರು. ಇನ್ನು ಒಸಿಐ ಅಂದ್ರೆ ಸಾಗರೋತ್ತರ ಭಾರತೀಯರು. ವಿದೇಶದ ಪ್ರಜೆಯಾಗಿ ಅಲ್ಲೇ ಬದುಕು ಸಾಗಿಸ್ತಿದ್ರು ಅವರು ಭಾರತೀಯ ಮೂಲದವರಾಗಿದ್ರೆ ಅವರಿಗೆ ಒಸಿಐ ಸ್ಥಾನಮಾನ ಸಿಗುತ್ತೆ. ಅವರು ಯಾವಾಗ ಬೇಕಾದ್ರೂ ಭಾರತಕ್ಕೆ ಭೇಟಿ ಕೊಡಬಹುದು ಹಾಗೂ ಇಲ್ಲೇ ಬಂದು ಬದುಕು ಮುಂದುವರಿಸಬಹುದು. ಇವರು ಭಾರತದಲ್ಲಿ ಪಿಂಚಣಿ ಪಡೆಯುವ ಅವಕಾಶವನ್ನ ಎನ್‌ಪಿಎಸ್ ಒದಗಿಸುತ್ತೆ. ಭಾರತದ ಎಲ್ಲ ನಾಗರಿಕರಿಗೂ ರಾಷ್ಟ್ರೀಯ ಪಿಂಚಣಿ ವ್ಯವಸ್ಥೆಯಲ್ಲಿ ಹೂಡಿಕೆ ಮಾಡೋದಕ್ಕೆ ಅವಕಾಶ ಇದೆ. ಅದೇ ರೀತಿ ಎನ್‌ಆರ್‌ಐ ಮತ್ತು ಒಸಿಐಗಳಿಗೂ ಕೂಡ ನಿರಂತರ ಹೂಡಿಕೆ ಮಾಡಿ ವಯಸ್ಸು ಅರವತ್ತು ದಾಟ್ತಿದ್ದಂತೆ ದೊಡ್ಡ ಮೊತ್ತದ ಜೊತೆಗೆ ಪ್ರತಿ ತಿಂಗಳು ಪೆನ್ಷನ್ ಪಡಿಬಹುದು. ಈಗ ಮೊದಲಿಗೆ ಎನ್‌ಪಿಎಸ್ ಖಾತೆ ಓಪನ್ ಮಾಡೋಕೆ ಯಾರೆಲ್ಲ ಅರ್ಹರು, ಹಾಗೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅಂತ ನೋಡೋಣ. ತಮ್ಮ ಸ್ವಂತ ಊರಿನಿಂದ ಸಾವಿರಾರು ಕಿಲೋಮೀಟರ್ ದೂರದಲ್ಲಿ ಕೆಲಸ ಮಾಡ್ತಿದ್ದವರು ಖಾತೆ ಓಪನ್ ಮಾಡೋಕೆ ಭಾರತಕ್ಕೆ ಬರಲೇಬೇಕು ಅಂತ ಏನೂ ಇಲ್ಲ. ಎಲ್ಲವೂ ಆನ್ಲೈನ್ ಮೂಲಕವೇ ಸಾಧ್ಯವಾಗುತ್ತೆ. N P S trust, E N P S ಅಥವಾ ಪಿ ಎಫ್ ಆರ್ ಡಿ ಪೋರ್ಟಲ್ನಲ್ಲಿ ಆನ್ಲೈನ್ನಲ್ಲಿ ಅಪ್ಲಿಕೇಶನ್ ಭರ್ತಿ ಮಾಡಬಹುದು. ಇಲ್ವೇ ಬ್ಯಾಂಕ್ ಖಾತೆಯ ಆನ್ಲೈನ್ ವಹಿವಾಟಿನಲ್ಲೂ ಎನ್‌ಪಿಎಸ್ ಖಾತೆ ಓಪನ್ ಮಾಡೋಕೆ ಆಯ್ಕೆ ಇರುತ್ತೆ. ಸ್ಕ್ಯಾನ್ ಆಗಿರೋ PAN card, photo, cancelled cheque, Aadhaar card, passport ಅಥವಾ ಒಸಿಐ ಕಾರ್ಡ್ ಇಷ್ಟು ಇದ್ರೆ ಸಾಕು. ನೀವು ಇದ್ದಲ್ಲಿಂದಲೇ ಎನ್‌ಪಿಎಸ್ ಖಾತೆಯನ್ನ ತೆರೀಬಹುದು. ಹಾ, ಹಾಗೆ ಭಾರತದ ಯಾವುದೇ ಬ್ಯಾಂಕ್ನಲ್ಲಿ ಎನ್‌ಆರ್ಇ ಅಥವಾ ಎನ್ಆರ್ಒ ಖಾತೆ ಇರಬೇಕಾಗತ್ತೆ.
ಈಗ ಸ್ವಲ್ಪ ವಿವರವಾಗಿ ನೋಡೋಣ. ಎನ್‌ಪಿಎಸ್ ಖಾತೆ ಓಪನ್ ಮಾಡೋಕೆ ಇರಲೇಬೇಕಾದ ಬಹಳ ಮುಖ್ಯವಾದ ದಾಖಲೆ ಅಂದ್ರೆ ಅದು ಪ್ಯಾನ್ ಕಾರ್ಡ್. ನೀವು ಎನ್‌ಆರ್‌ಐ ಆಗಿರಿ ಅಥವಾ ಒಸಿಐ ಆಗಿದ್ರೂ ಪಾನ್ ಕಾರ್ಡ್ ಕಡ್ಡಾಯ. ಒಸಿಐಗಳು ಒಸಿಐ ಕಾರ್ಡ್ ಆಧಾರದ ಮೇಲೆ ಭಾರತದ ಸರ್ಕಾರದಿಂದ ಪಾನ್ ಕಾರ್ಡ್ ಪಡಿಬಹುದು. ಪಾನ್ ಅಥವಾ ಆಧಾರ್ ಕಾರ್ಡ್ ಮೂಲಕ ಅಪ್ಲಿಕೇಶನ್ ಭರ್ತಿ ಮಾಡೋಕೆ ಶುರು ಮಾಡಬಹುದು. ಕನಿಷ್ಠ ಹದಿನೆಂಟರಿಂದ ಎಪ್ಪತ್ತು ವರ್ಷ ವಯಸ್ಸಿನ ಒಳಗಿನ ವ್ಯಕ್ತಿಯು ಇದಕ್ಕೆ ಅರ್ಹರಾಗಿರ್ತಾರೆ ಹಾಗೂ ಮೊಬೈಲ್ ಸಂಖ್ಯೆಯು ಆಧಾರ್ ಜೊತೆ ಲಿಂಕ್ ಆಗಿರ್ಬೇಕಾಗತ್ತೆ. ವಿದೇಶದಲ್ಲೇ ಪಿಂಚಣಿ ಪಡಿಬಹುದಾ? ನೋಂದಣಿಯನ್ನ ಹುಟ್ಟಿದ ದಿನಾಂಕ, ಪಾನ್ ಸಂಖ್ಯೆ, ಮೊಬೈಲ್ ಸಂಖ್ಯೆ ಹಾಗೂ ಇಮೇಲ್ ಐಡಿ ಕೊಟ್ಟು ಶುರು ಮಾಡಬಹುದು. ಇದರ ಜೊತೆಗೆ ಸ್ಕ್ಯಾನ್ ಮಾಡಿರೋ ಪಾಸ್ಪೋರ್ಟ್ ಕಾಪಿ, ವಿದೇಶದಲ್ಲಿನ ವಿಳಾಸ, ಭಾರತದಲ್ಲಿನ ವಿಳಾಸ, ಸ್ಕ್ಯಾನ್ ಮಾಡಿರೋ ಸಹಿ ರೆಡಿ ಇರಬೇಕು. ಒಸಿಐಗಳು ಇದರ ಜೊತೆಗೆ ಒಸಿಐ ಕಾರ್ಡ್ ಅನ್ನ ಪ್ರೂಫ್ ಆಗಿ ಕೊಡಬೇಕಾಗುತ್ತೆ. ಉಳಿದಂತೆ ಅರ್ಜಿಯಲ್ಲಿ ಹೆಸರು, ಸಂಪೂರ್ಣ ವಿವರ, ಮೊಬೈಲ್ ಸಂಖ್ಯೆ, ಇಮೇಲ್, ನಾಮಿನಿ ವಿವರಗಳು ಕೊಡಬೇಕಾಗುತ್ತೆ ಹಾಗೂ ಹೂಡಿಕೆಗೆ ಆಯ್ಕೆಯನ್ನ ಮಾಡಬೇಕು. ಇದರ ಜೊತೆಗೆ ಬ್ಯಾಂಕ್ ಖಾತೆ ವಿವರಗಳನ್ನ ನಮೂದಿಸಬೇಕು. ಬ್ಯಾಂಕ್ ಖಾತೆಯು ಆನ್ಲೈನ್ ಬ್ಯಾಂಕಿಂಗ್ ವ್ಯವಸ್ಥೆನ ಒಳಗೊಂಡಿರಬೇಕು. ಇಲ್ಲಿ ಅಂತಿಮವಾಗಿ ಪಿಂಚಣಿಯ ಹಣವನ್ನ ವಿದೇಶದಲ್ಲಿ ಬಳಸೋಕೆ ಪಡೆಯೋ ಆಯ್ಕೆಯೂ ಇರುತ್ತೆ. ಅದಕ್ಕೆ ಕಡ್ಡಾಯವಾಗಿ ಎನ್‌ಆರ್ಇ ಬ್ಯಾಂಕ್ ಖಾತೆ ಇರಬೇಕು. ಕೊನೆಯ ಹಂತವಾಗಿ ಮೊಬೈಲ್ ಮತ್ತು ಇಮೇಲ್ಗೆ ಒ ಟಿ ಪಿ ಬರುತ್ತೆ. ಅದರಲ್ಲಿ ಇ ಸೈನ್ ಪ್ರಕ್ರಿಯೆಯನ್ನ ಪೂರ್ಣಗೊಳಿಸಬೇಕು. ಅಲ್ಲಿಗೆ ಪ್ರಾನ್ ಅಥವಾ permanent retirement account number generate ಆಗುತ್ತೆ. ಆಧಾರ್ ಆಧಾರದ ಮೇಲೆ ವೆರಿಫಿಕೇಶನ್ ಅಥವಾ ಪಾನ್ ಮತ್ತು ಬ್ಯಾಂಕ್ ಖಾತೆ ಆಧಾರಿತ ವೆರಿಫಿಕೇಶನ್ ಮಾಡಿಕೊಳ್ಳಬಹುದು. ಕನಿಷ್ಠ ಐನೂರು ರೂಪಾಯಿ ಹೂಡಿಕೆಯಿಂದ ಎನ್‌ಪಿಎಸ್ ಶುರು ಮಾಡಬಹುದು. ಇನ್ನು ವಿದೇಶದಲ್ಲಿ ಪಿಒಪಿ ಬ್ಯಾಂಕ್ ಶಾಖೆಗೆ ಭೇಟಿ ಕೊಟ್ಟು ಭೌತಿಕವಾಗಿ ಅರ್ಜಿ ಮೂಲಕ ಕೆವೈಸಿ ದೃಢೀಕರಣಕ್ಕೆ ಸಲ್ಲಿಸಬಹುದು. ಎನ್‌ಆರ್‌ಐ ಮತ್ತು ಒಸಿಐಗಳಿಗೆ ಟಿಯರ್ ಒನ್ ಅಕೌಂಟ್ ಮಾತ್ರ ಓಪನ್ ಮಾಡೋಕೆ ಸಾಧ್ಯ. ಟಿಯರ್ ಟು ಅಕೌಂಟ್ ತೆರೆಯೋಕೆ ಅವಕಾಶ ಇರೋದಿಲ್ಲ. ಟಿಯರ್ ಟು ಅಕೌಂಟ್ ನಲ್ಲಿ ಎಷ್ಟು ಬೇಕಾದ್ರೂ ಹಣ ಹೂಡಿಕೆ ಮಾಡೋಕೆ ಹಾಗೂ ಯಾವಾಗ ಬೇಕಾದ್ರೂ ಹಣ ವಾಪಸ್ ಪಡೆಯೋಕೆ ವ್ಯವಸ್ಥೆ ಇರುತ್ತೆ. ಇನ್ನು ಖಾತೆ ಕ್ರಿಯೇಟ್ ಆದ್ಮೇಲೆ ಎನ್ ಎಸ್ ಡಿ ಎಲ್ ಪೋರ್ಟಲ್ನಲ್ಲಿ ಹೂಡಿಕೆಯ ಪೂರ್ತಿ ಮಾಹಿತಿಯನ್ನ ಪಡಿಬಹುದು. ಮಾಡಿದ ಹೂಡಿಕೆಯ ಬೆಳವಣಿಗೆ, ಸಂಗ್ರಹ ಆಗಿರೋ ಯೂನಿಟ್ಗಳು, ಈಕ್ವಿಟಿ, ಡೆಟ್ ಫಂಡ್ ಹಾಗೂ ಬಾಂಡ್ಗಳಲ್ಲಿ ಹೂಡಿಕೆಯ ಪ್ರಮಾಣ ಎಲ್ಲವನ್ನ ಆನ್ಲೈನ್ನಲ್ಲೇ ನಿರ್ವಹಣೆ ಮಾಡಬಹುದು. ಯಾವಾಗ ಪಿಂಚಣಿ ಶುರು, ಎಷ್ಟು ಹಣ ವಾಪಸ್? ಎನ್‌ಆರ್‌ಐ ಮತ್ತು ಒಸಿಐಗಳು ಭಾರತಕ್ಕೆ ಬಂದು ಸೆಟ್ಲ್ ಆದ್ರೆ ಭಾರತದಲ್ಲೇ ವಾಸಿಯಾಗಿರೋ ನಾಗರಿಕ ಸಾಮಾನ್ಯ ಖಾತೆಗೆ ಬದಲಿಸಿಕೊಳ್ಳಬೇಕು. ಇಲ್ಲವೇ ವಿದೇಶದಲ್ಲಿ ಇರುವಾಗಲೇ ಪಿಂಚಣಿಯನ್ನ ಪಡಿಬಹುದು. ಭಾರತದಲ್ಲಿರುವ ಅವರ ಎನ್‌ಆರ್ಇ ಬ್ಯಾಂಕ್ ಖಾತೆಗೆ ಹಣ ಎನ್‌ಪಿಎಸ್ ಫಂಡ್ನಿಂದ ಜಮೆ ಆಗುತ್ತೆ. ಎನ್‌ಪಿಎಸ್ ಖಾತೆದಾರರ ವಯಸ್ಸು ಅರವತ್ತು ವರ್ಷ ಆಗುವವರೆಗೂ ಹೂಡಿಕೆಯನ್ನ ಮುಂದುವರಿಸಬೇಕಾಗುತ್ತೆ. ಎಪ್ಪತ್ತು ವರ್ಷದವರೆಗೂ ಹೂಡಿಕೆಯನ್ನ ಮುಂದುವರಿಸೋಕೆ ಅವಕಾಶ ಇರುತ್ತೆ. ಅರವತ್ತು ವರ್ಷ ಆದ್ಮೇಲೆ ಎನ್‌ಪಿಎಸ್ ಖಾತೆಯಲ್ಲಿರೋ ಒಟ್ಟು ಮೊತ್ತದಲ್ಲಿ ಶೇಕಡ ಅರವತ್ತರಷ್ಟು ಹಣವನ್ನ ಒಂದೇ ಬಾರಿಗೆ ವಿತ್ಡ್ರಾ ಮಾಡಿಕೊಳ್ಳಬಹುದು. ಇನ್ನು ಉಳಿದ ನಲವತ್ತು ಪರ್ಸೆಂಟ್ ಮೊತ್ತವನ್ನ ಮಾಸಿಕ ಪಿಂಚಣಿಗಾಗಿ ಖಾತೆಯಲ್ಲೇ ಉಳಿಸಬೇಕಾಗತ್ತೆ. ಆ ಮೊತ್ತದಲ್ಲಿ ಸುಮಾರು ಶೇಕಡ ಆರರಷ್ಟು ಹಣವು ಪ್ರತಿ ತಿಂಗಳು ಪಿಂಚಣಿ ರೂಪದಲ್ಲಿ ಬರ್ತಾ ಹೋಗುತ್ತೆ.
ಅಕಸ್ಮಾತ್ ಎನ್‌ಪಿಎಸ್ ಖಾತೆದಾರ ಸಾವಿಗೀಡಾದ್ರೆ ನಾಮಿನಿಗೆ ಪೂರ್ತಿ ಹಣವು ಸೇರುತ್ತೆ. ಅವಧಿಗೂ ಮುಂಚೆಯೇ ಎನ್‌ಪಿಎಸ್ ವಾಪಸ್ ಪಡೆಯೋಕೆ ಅವಕಾಶ ಇದೆ. ಆದರೆ ಎರಡು ಲಕ್ಷ ರೂಪಾಯಿವರೆಗೂ ಮಾತ್ರ ಹೂಡಿಕೆಯಾಗಿದ್ರೆ ಅದನ್ನ ಪೂರ್ತಿಯಾಗಿ ಪಡಿಬಹುದು. ಇಲ್ವಾದ್ರೆ ಇಪ್ಪತ್ತು ಪರ್ಸೆಂಟ್ ಹಣವನ್ನ ಮಾತ್ರ ವಾಪಸ್ ಪಡೆಯೋಕೆ ಸಾಧ್ಯ. ಉಳಿದ ಮೊತ್ತವನ್ನ ಪಿಂಚಣಿಗಾಗಿ ಅದರಲ್ಲೇ ಉಳಿಸ್ಬೇಕಾಗುತ್ತೆ. ಅಂದಹಾಗೆ ನಾವು ಆಯ್ಕೆ ಮಾಡ್ಕೊಂಡಿರೋ ಈಕ್ವಿಟಿ ಪ್ರಮಾಣದ ಆಧಾರದ ಮೇಲೆ ಹೂಡಿಕೆಯ ಬೆಳವಣಿಗೆ ನಿರ್ಧಾರ ಆಗುತ್ತೆ. ಈವರೆಗೂ ಅಂದಾಜಿನ ಪ್ರಕಾರ ಶೇಕಡ ಒಂಬತ್ತರಿಂದ ಹನ್ನೊಂದರವರೆಗೂ ಹೂಡಿಕೆಯ ಬೆಳವಣಿಗೆ ಕಾಣ್ತಿದೆ. ಉದಾಹರಣೆಗೆ ಈಗ ನಿಮ್ಮ ವಯಸ್ಸು ಮೂವತ್ನಾಲ್ಕು ವರ್ಷ. ಪ್ರತಿ ತಿಂಗಳು ನೀವು ಮೂರು ಸಾವಿರ ರೂಪಾಯಿಯನ್ನ ಎನ್‌ಪಿಎಸ್ ಖಾತೆಗೆ ಹೂಡಿಕೆ ಮಾಡೋಕೆ ಶುರು ಮಾಡ್ತೀರಾ. ನಿಮಗೆ ಅರವತ್ತು ವರ್ಷ ಆಗೋವರೆಗೂ ನಿರಂತರವಾಗಿ ಹೂಡಿಕೆ ಮಾಡ್ತೀರಾ. ಅಂದ್ರೆ ಇಪ್ಪತ್ತಾರು ವರ್ಷಗಳಲ್ಲಿ ಒಟ್ಟು ಹೂಡಿಕೆಯಾದ ಮೊತ್ತ ಒಂಬತ್ತು ಪಾಯಿಂಟ್ ಒಂದು ಐದು ಲಕ್ಷ ರೂಪಾಯಿ ಆಗುತ್ತೆ. ಅದು ಹತ್ತು ಪರ್ಸೆಂಟ್ ಬೆಳವಣಿಗೆ ಆದ್ರೆ ಒಟ್ಟು ಮೊತ್ತ ಮೂವತ್ತೆಂಟು ಪಾಯಿಂಟ್ ಎಂಟು ಏಳು ಲಕ್ಷ ರೂಪಾಯಿ ಆಗುತ್ತೆ. ಒಂದೇ ಬಾರಿಗೆ ಅದರಲ್ಲಿ ಇಪ್ಪತ್ಮೂರು ಲಕ್ಷ ರೂಪಾಯಿಯನ್ನ ವಾಪಸ್ ಪಡಿಬಹುದು. ಉಳಿದ ಹದಿನೈದು ಪಾಯಿಂಟ್ ಐದು ಲಕ್ಷದಿಂದ ತಿಂಗಳಿಗೆ ಎಂಟು ಸಾವಿರದ ಏಳ್ನೂರು ರೂಪಾಯಿಯಷ್ಟು ಪೆನ್ಷನ್ ರೂಪದಲ್ಲಿ ಬರುತ್ತೆ. ಈ ಪೆನ್ಷನ್ ಮೊತ್ತ ಜಾಸ್ತಿ ಮಾಡ್ಕೊಳ್ಳೋಕೆ ಹೂಡಿಕೆಯನ್ನ ಜಾಸ್ತಿ ಮಾಡಬೇಕು ಅಥವಾ ಒಟ್ಟು ಮೊತ್ತವನ್ನ ಹಾಗೆ ಖಾತೆಯಲ್ಲಿ ಉಳಿಸ್ಬೇಕಾಗತ್ತೆ. ಒಟ್ನಲ್ಲಿ ಸದ್ಯಕ್ಕೆ ಭಾರತದಲ್ಲಿ F D, R D, P P F ಹಾಗೂ ಎನ್ ಎಸ್ ಸಿ ಹೂಡಿಕೆಗಳಿಗಿಂತಲೂ ಹೆಚ್ಚಿನ ಗಳಿಕೆಯನ್ನ ಎನ್ ಪಿ ಎಸ್ನಲ್ಲಿ ಪಡಿಬಹುದಾಗಿದೆ.